ಸ್ನೇಹಿತರ, welcome back to Mahi Masters YouTube channel. ನಾನು ನಿಮ್ಮ ಮಹಿಗೌಡ ಮಾತಾಡ್ತಿರೋದು. ಈ ವರ್ಷ KCET ಮೂಲಕ, ಅಂದರೆ ಈ ವರ್ಷ KCET counselling attend ಮಾಡ್ತಿರುವಂತಹ ಸ್ಟೂಡೆಂಟ್ಸು, ಇಂಜಿನಿಯರಿಂಗ್ ಹೋಗ್ಬೇಕಂತ ಅನ್ಕೊಂಡಿರೋ ಸ್ಟೂಡೆಂಟ್ಸ್ ಆಗಿರ್ಬೋದು ಅಥವಾ BSc nursing ಆಗಿರ್ಬೋದು ಅಥವಾ ಬೇರೆ ಕೋರ್ಸ್ನವರು ಆಗಿರ್ಬೋದು, ಸರ್, 2024-25ನೇ ಸಾಲಿನಲ್ಲಿ ನಮಗೆ ಸ್ಕಾಲರ್ಶಿಪ್ಸ್ ಸಿಗುತ್ತಾ ಸರ್? ಇಷ್ಟಕ್ಕೂ ನಾವು ನೆಕ್ಸ್ಟು ಇಂಜಿನಿಯರಿಂಗ್ ಕಾಲೇಜಸ್ಗೆ ಹೋದ್ಮೇಲೆ ನಮಗೆ ಸ್ಕಾಲರ್ಶಿಪ್ಸ್ ಸಿಗ್ತಾವ, ಫ್ರೀ ಹಾಸ್ಟೆಲ್ಸ್ ಸಿಗ್ತಾವ ಅಂತ ಕೇಳ್ತಿದ್ದಾರೆ. ಎಲ್ಲದ್ರ ಬಗ್ಗೆನೂ ಸಹ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ನಿಮಗೆ ಸ್ಕಾಲರ್ಶಿಪ್ಸ್ ಸಿಗುತ್ತೋ ಇಲ್ವಾ ಹೇಳ್ತೀನಿ. ಸಿಗೋದಾದ್ರೆ ಯಾವೆಲ್ಲ ಸ್ಕಾಲರ್ಶಿಪ್ ಸಿಗುತ್ತೆ, ಫ್ರೀ ಹಾಸ್ಟೆಲ್ ಸಿಗುತ್ತೋ ಇಲ್ವಾ ಅಂತ ಎಲ್ಲದ್ರ ಬಗ್ಗೆನೂ ಸಹ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ನಾನೆಲ್ಲ ಅಪ್ಡೇಟ್ಸನ್ನು ನಿಮಗೆ ಕೊಡ್ತಾ ಇರ್ತೀನಿ. ಜಸ್ಟ್ ನೀವು ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿ ಆ್ಯಂಡ್ ಹಾಗೇನೂ ಸಹ ಮರೀದೆ ಒಂದೇ ಒಂದು ಲೈಕನ್ನು ಮಾಡಿ. ನೀವು ಲೈಕು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿರ್ತೀರಾ ಅಂದರೆ ನಾನು ಖಂಡಿತವಾಗ್ಲೂ ನಿಮಗೆ ಎಲ್ಲ ಥರದ ಅಪ್ಡೇಟ್ಸನ್ನು ತಂದು ಕೊಡ್ತಿರ್ತೀನಿ. ನಿಮ್ಗೆ ಏನೇ ಹೆಲ್ಪ್ ಬೇಕಿರಲಿ ಮಾಡ್ತಿರ್ತೀನಿ. ಜಸ್ಟ್ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಆ್ಯಂಡ್ ಹಾಗೇನೂ ಸಹ ಮರೀದೆ ಒಂದೇ ಒಂದು ಲೈಕನ್ನು ಮಾಡಿ. ನೋಡಿ, ಮೊದಲಿಗೆ ಈ ವರ್ಷ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಾಗಿರ್ಬೋದು ಅಥವಾ BSc nursing ಸ್ಟೂಡೆಂಟ್ಸ್ಗಾಗಿರ್ಬೋದು ಅಥವಾ ವೆಟರ್ನರಿ ಕೋರ್ಸ್ ಮಾಡ್ತಿರುವಂಥ ಸ್ಟೂಡೆಂಟ್ಸ್ಗಾಗಿರ್ಬೋದು ಅಥವಾ ಬೇರೆ ಕೋರ್ಸ್ನ ಸ್ಟೂಡೆಂಟ್ಸ್ ಆಗಿರ್ಬೋದು, ಕೇಳ್ತಿರೋದು, ಸರ್, ನನಗೆ ಕೌನ್ಸಿಲಿಂಗೇ ಇಷ್ಟು ಲೇಟ್ ಆಗ್ತಿದೆ ಅಲ್ವಾ ಸರ್? ನೆಕ್ಸ್ಟ್ ನಾನು ಕಾಲೇಜಸ್ಗೆ ಜಾಯ್ನ್ ಆಗ್ತೀನಿ, ಆಗ ನನಗೆ ಸ್ಕಾಲರ್ಶಿಪ್ಸ್ ಅಪ್ಲೈ ಮಾಡೋದಕ್ಕೆ ಲಾಸ್ಟ್ ಡೇಟ್ಸ್ ಇರ್ತಾವ ಸರ್? ಈಗ ನೋಡಿದ್ರೆ ಈಗಾಗಲೇ ಸ್ಕಾಲರ್ಶಿಪ್ಸ್ ಓಪನ್ ಆಗಿದಾವೆ. SSP scholarship ಆಗಿರ್ಬೋದು ಅಥವಾ ಬೇರೆ ಸ್ಕಾಲರ್ಶಿಪ್ಸ್ ಓಪನ್ ಆಗಿದಾವೆ. ಇಷ್ಟಕ್ಕೂ ನನಗೆ ಸ್ಕಾಲರ್ಶಿಪ್ ಸಿಗ್ತಾವ ಇಲ್ವಾ? ಇನ್ನು ಫ್ರೀ ಹಾಸ್ಟೆಲ್ಸ್ ಬಗ್ಗೆ ನೋಡೋದಾದ್ರೆ ಫ್ರೀ ಹಾಸ್ಟೆಲ್ಸು ಈಗಾಗಲೇ ಸಹ ಆನ್ಲೈನ್ ಅಪ್ಲಿಕೇಶನ್ಸ್ ಓಪನ್ ಆಗಿದ್ದಾವೆ. ನಾವು ಅಪ್ಲೈ ಮಾಡೋಂಗೂ ಇಲ್ಲ, ಸುಮ್ಮನೆ ಇರಂಗೂ ಇಲ್ಲ. ನನಗೆ ಫ್ರೀ ಹಾಸ್ಟೆಲ್ ಬೇಕು, ನನಗೆ ಸ್ಕಾಲರ್ಶಿಪ್ಸ್ ಬೇಕು, ಕೌನ್ಸಿಲಿಂಗ್ ನೋಡಿದ್ರೆ ಲೇಟ್ ಆಗ್ತಿದೆ, ಸಿಗುತ್ತಾ ಇಲ್ವಾ, ಸಿಗುತ್ತಾ ಇಲ್ವಾ ಅಂತ ಕೇಳ್ತಿದ್ದಾರೆ. ಮೊದಲಿಗೆ ನೋಡಿ, ನಿಮಗೆ ಒಂದು ಕನ್ಫರ್ಮೇಷನ್ ಕೊಡೋದಾದ್ರೆ ಖಂಡಿತವಾಗ್ಲೂ ಸಿಗುತ್ತೆ, ಓಕೆನಾ? ಹೌದು, ನಾನು ಹೇಳ್ತಿರೋದು ನಿಜನೇ. ನಿಮಗೆ ಸ್ಕಾಲರ್ಶಿಪ್ಸು ಸಿಗುತ್ತೆ ಅಂಡ್ ಹಾಗೇನು ಫ್ರೀ ಹಾಸ್ಟೆಲ್ಸು ಸಿಗುತ್ತೆ. ಮೊದಲಿಗೆ ನಿಮಗೆ ಸಿಗುವಂಥ ಸ್ಕಾಲರ್ಶಿಪ್ಸ್ ಅನ್ನ ಹೇಳ್ತೀನಿ ನೋಡಿ. ಇದು not only for engineering ಅಲ್ಲ, ಇಲ್ಲ ಅಂತ ಅಂದ್ರೆ BSc nursing ಅಲ್ಲ, ಎಲ್ಲ ಒಂದು ಕೋರ್ಸ್ಗಳ ಬಗ್ಗೆನೂ ಮಾತಾಡ್ತಿದ್ದೀನಿ. CET counselling ಮೂಲಕ ಹೋಗುವಂತ ಎಲ್ಲ ಕೋರ್ಸ್ಗಳ ಬಗ್ಗೆನೂ ಸಹ ಮಾತಾಡ್ತಿದ್ದೀನಿ. ನಿಮಗೆ ಎಲ್ರಿಗೂ ಸಹ ಸ್ಕಾಲರ್ಶಿಪ್ಸ್ ಆದ್ರೆ ಸಿಗುತ್ತೆ. ಮೊದಲಿಗೆ ನಿಮ್ಗೆಲ್ಲ ಸಿಗುವಂತ ಸ್ಕಾಲರ್ಶಿಪ್ಸ್ ಅನ್ನ ಹೇಳ್ತೀನಿ ನೋಡಿ. ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್, ನಾನು ಯಾವುದೇ ವರ್ಷ ಯಾವುದೇ ಸ್ಟೂಡೆಂಟ್ಗೆ ಫಸ್ಟ್ ರೆಫರ್ ಮಾಡುವಂಥ ಸ್ಕಾಲರ್ಶಿಪ್ ಬಂದು SSP scholarship, State Scholarship Portal ಅಂತ ಹೇಳ್ಬಿಟ್ಟು, ಜೊತೆಗೆ NSP scholarship, National Scholarship Portal ಅಂತ ಹೇಳ್ಬಿಟ್ಟು ನಿಮಗೆ ಸದ್ಯಕ್ಕೆ ಈ ವರ್ಷ ಇರುವಂಥ ಸ್ಕಾಲರ್ಶಿಪ್ಸ್. ಅಂಡ್ ಹಾಗೇನೂ ಸಹ ಇನ್ನೊಂದಿರುವಂತಹ ಸ್ಕಾಲರ್ಶಿಪ್ ಕಟ್ಟಡ ಕಾರ್ಮಿಕರ ಸ್ಕಾಲರ್ಶಿಪ್ ಅಂತ ಬರುತ್ತೆ. ಅಂದ್ರೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಅಂತ ಬರುತ್ತೆ. ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಕೊಡುವಂಥ ಸ್ಕಾಲರ್ಶಿಪ್ ಆಗಿರುತ್ತೆ. ಅಂಡ್ ಜೊತೆಗೆ ಈಗ ಈ ವರ್ಷದಿಂದ ಏನಾಗಿದೆ ಅಂತಂದ್ರೆ SSP scholarship ಜೊತೆಯಲ್ಲಿ PMSSP scholarship ಅಂತ ಬರುತ್ತೆ, ಓಕೆನಾ? ಈಗ ಟೋಟಲ್ ನಾನು ನಿಮಗೆ ನಾಲ್ಕು ಸ್ಕಾಲರ್ಶಿಪ್ಸ್ ಅನ್ನ ಹೇಳಿದ್ದೀನಿ. ನಾಲ್ಕು ಸ್ಕಾಲರ್ಶಿಪ್ಸ್ಗೂ ಸಹ ಒಂದಿಷ್ಟು ಎಲಿಜಿಬಿಲಿಟಿ ಆದ್ರೆ ಇರುತ್ತೆ. ಬಟ್ ಎಲ್ಲ ಕ್ಯಾಟಗರಿ ಸ್ಟೂಡೆಂಟ್ಸ್ ಸಹ ಅಪ್ಲೈ ಮಾಡ್ಬೋದು. ನಿಮಗೆ ತುಂಬಾ ಏನು ಪ್ರತಿಯೊಂದು ಸ್ಕಾಲರ್ಶಿಪ್ ಅಷ್ಟೇ ತುಂಬಾ ಏನು ಎಲಿಜಿಬಿಲಿಟಿ ಆದ್ರೆ ಇರೋದಿಲ್ಲ. SSPಗಾಗಲಿ, NSPಗಾಗಲಿ ಅಂಡ್ ಹಾಗೇನೂ ಸಹ PMSSP scholarship ಆಗಲಿ, ನಿಮ್ಮ ಒಂದು ಆನ್ಯುವಲ್ ಇನ್ಕಮ್ ಬಂದ್ಬಿಟ್ಟು ಕಡಿಮೆ ಇರಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಇನ್ನು ಕಟ್ಟಡ ಕಾರ್ಮಿಕರ ಸ್ಕಾಲರ್ಶಿಪ್ ಅಂತ ಏನು ಬರುತ್ತೆ, ಈ ಒಂದು ಕಟ್ಟಡ ಕಾರ್ಮಿಕರ ಸ್ಕಾಲರ್ಶಿಪ್ಗೆ ನಿಮ್ಮ ಒಂದು ಪೇರೆಂಟ್ಸ್ ಲೇಬರ್ ಆಗಿರ್ಬೇಕಾಗ್ತದೆ. ಅಂಡ್ ಹಾಗೇನೂ ಸಹ ನಿಮ್ಮ ಒಂದು ಪೇರೆಂಟ್ಸ್ ಹತ್ರ ಲೇಬರ್ ಕಾರ್ಡ್ ಕಂಪಲ್ಸರಿ ಇರಬೇಕಾಗಿರುತ್ತೆ.
ಹಾಗಿದ್ರೆ ನೀವು ಅಪ್ಲೈ ಮಾಡ್ಕೋಬಹುದು. ಸದ್ಯಕ್ಕೆ ನಿಮ್ಗಿರುವಂಥ ಸ್ಕಾಲರ್ಶಿಪ್ಸ್ ಅನ್ನ ತಿಳ್ಕೊಳ್ಳಿ, ಓಕೆನಾ? ನಾನು ನಾಲ್ಕು ಸ್ಕಾಲರ್ಶಿಪ್ಸ್ ಅನ್ನ ಹೇಳಿದ್ದೀನಿ. ಈ ಒಂದು ನಾಲ್ಕು ಸ್ಕಾಲರ್ಶಿಪ್ಸ್ ಅನ್ನ ನೀವು ಮುಂದೆ ಯಾವ ರೀತಿ ಅಪ್ಲೈ ಮಾಡೋದು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಏನೋ ಅಂತ ಹೇಳ್ಬಿಟ್ಟು ನಿಮಗಂತಾನೆ ನಾನು ಸಪ್ರೇಟ್ ವಿಡಿಯೋನ ಮಾಡಿ ತಿಳಿಸ್ಕೊಡ್ತೀನಿ. ಇಲ್ಲಿ ಸ್ಟೂಡೆಂಟ್ಸ್, ಸುಮಾರು ಸ್ಟೂಡೆಂಟ್ಸ್ ಕೇಳ್ತಿದ್ದಾರೆ, ಸರ್, ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಬಗ್ಗೆ ನೀವು ಮಾತಾಡ್ತಿದ್ರಿ, 2024-25ನೇ ಸಾಲಿನ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಈಗಾಗಲೇ ಓಪನ್ ಆಗಿದೆ ಅಲ್ವಾ, ಹಾಗಿದ್ರೆ ನಾನು ಯಾವಾಗ ಅಪ್ಲೈ ಮಾಡೋದು ಅಂತ ನೀವು ಕೇಳ್ತಿದ್ದೀರಾ. ನೋಡಿ, ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಬಂದ್ಬಿಟ್ಟು ಓಪನ್ ಆಗಿದೆ ನಿಜನೇ, ಬಟ್ ಯಾವುದೇ ಒಂದು ರೀತಿಯ ಲಾಸ್ಟ್ ಡೇಟ್ ಅನ್ನ ಇನ್ನೂ ಕೊಟ್ಟಿಲ್ಲ. ಅಪ್ಲೈ ಮಾಡುವಂಥ ಸ್ಟೂಡೆಂಟ್ಸ್ ಅಪ್ಲೈ ಮಾಡ್ಕೋಬಹುದು. ಈಗ ನೆಕ್ಸ್ಟ್ KCET counselling ಮೂಲಕ ಹೋಗುವಂಥ ಸ್ಟೂಡೆಂಟ್ಸ್ಗೆ ಅನ್ಯಾಯ ಆಗಬಾರ್ದು ಅಂತ ಅಂದ್ರೆ ನಿಮಗೆ ಲಾಸ್ಟ್ ಡೇಟ್ ಅನ್ನ ಖಂಡಿತವಾಗ್ಲೂ ಎಕ್ಸ್ಟೆಂಡ್ ಮಾಡ್ತಾರೆ, ಮಾಡಲೇಬೇಕು, ಓಕೆನಾ? ಅವ್ರು ಖಂಡಿತವಾಗ್ಲೂ ಎಕ್ಸ್ಟೆಂಡ್ ಮಾಡಲೇ ಮಾಡ್ತಾರೆ. ಅದ್ರ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಯಾರನ್ನು ಸಹ ಟೆನ್ಷನ್ ತಗೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಲಾಸ್ಟ್ ಡೇಟ್ ಬಗ್ಗೆ ಯಾರು ಯೋಚನೆ ಮಾಡೋದು ಬೇಡ. ನಿಮ್ಗಿರೋ ಸ್ಕಾಲರ್ಶಿಪ್ಸ್ ಅನ್ನ ತಿಳ್ಕೊಳ್ಳಿ. ನಾಲ್ಕು ಸ್ಕಾಲರ್ಶಿಪ್ಸ್ ಹೇಳಿದೀನಿ, ಇನ್ನೂ ಸಹ ಬೇರೆ ಸ್ಕಾಲರ್ಶಿಪ್ಸ್ ಇರ್ತವೆ, ಓಕೆನಾ? ಯಾವ ಸ್ಕಾಲರ್ಶಿಪ್ಸ್ ಇರುತ್ತೆ ಅಂತ ಅಂದ್ರೆ ಮೆರಿಟ್ ಬೇಸ್ಡ್ ಸ್ಕಾಲರ್ಶಿಪ್ಸ್ ಇರುತ್ತೆ. ಮೆರಿಟ್ ಬೇಸ್ಡ್ ಸ್ಕಾಲರ್ಶಿಪ್ಸ್ ಅಂತ ಅಂದ್ರೆ ಕೋಟಕ್ ಮಹೀಂದ್ರ ಸ್ಕಾಲರ್ಶಿಪ್ ಅಂತ ಅಥವಾ ಬೇರೆ ಬೇರೆ ಫೌಂಡೇಶನ್ ಸ್ಕಾಲರ್ಶಿಪ್ಸ್ ಎಲ್ಲಾನು ಇರ್ತವೆ. ಈ ಒಂದು ಸ್ಕಾಲರ್ಶಿಪ್ಸ್ಗೆ ನೀವು ಅಪ್ಲೈ ಮಾಡ್ಬೋದು. ಬಟ್ ಅಲ್ಲಿ ಮೆರಿಟ್, ಓಕೆನಾ, ಒಂದಿಷ್ಟು ಜನನ ಅಂತ ಶಾರ್ಟ್ ಲಿಸ್ಟ್ ಮಾಡ್ತಾರೆ, ಅಷ್ಟು ಸ್ಟೂಡೆಂಟ್ಸ್ಗೆ ಅಷ್ಟೇ ಕೊಡ್ತಾರೆ. ಬಟ್ ನಾನು ಈಗೇನು ಹೇಳಿದೆ, ಒಂದು ನಾಲ್ಕು ಸ್ಕಾಲರ್ಶಿಪ್ಸ್, ಈ ಒಂದು ನಾಲ್ಕು ಸ್ಕಾಲರ್ಶಿಪ್ಸ್ಗೆ ಪ್ರತಿಯೊಬ್ಬರು ಸಹ ಅಪ್ಲೈ ಮಾಡ್ಬೋದು. ಪ್ರತಿಯೊಬ್ಬರಿಗೂ ಸ್ಕಾಲರ್ಶಿಪ್ ದುಡ್ಡಾದ್ರೆ ಬರುತ್ತೆ, ಓಕೆನಾ? ಸ್ಕಾಲರ್ಶಿಪ್ ಬಗ್ಗೆ ಏನು ಡೌಟ್ ಇಲ್ಲ ಅಂತ ಅನ್ಕೋತೀನಿ. ಅಂಡ್ ನೆಕ್ಸ್ಟ್ ನಿಮ್ಗೆ ಇರುವಂಥ doubt, sir scholarships okay sir, next ನಾನು ಇಂಜಿನಿಯರಿಂಗ್ಗೆ ಜಾಯ್ನ್ ಆಗ್ತೀನಿ, BSc nursing ಕೋರ್ಸ್ಗೆ ಜಾಯ್ನ್ ಆಗ್ತೀನಿ ಸರ್, ನನಗೆ ಫ್ರೀ ಹಾಸ್ಟೆಲ್ ಬೇಕು, ನಾನು ಏನು ಮಾಡೋದು ಅಂತ ನೀವು ಕೇಳ್ತಿದ್ದೀರಾ. ನೋಡಿ, ಫ್ರೀ ಹಾಸ್ಟೆಲ್ಸ್ಗೆ ಅಪ್ಲೈ ಮಾಡೋದಕ್ಕೆ ಈಗಾಗಲೇ ಸಹ ಒಂದು ಆನ್ಲೈನ್ ಅಪ್ಲಿಕೇಶನ್ಸ್ನ ಓಪನ್ ಮಾಡಿದಾರೆ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಂಡ್ ಹಾಗೇನು ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ. ಹಾಗಂತ ಹೇಳ್ಬಿಟ್ಟು ನೀವು ವರಿ ಆಗೋದಕ್ಕೆ ಹೋಗ್ಬೇಡಿ. ಅದಕ್ಕೊಂದು ಲಾಸ್ಟ್ ಡೇಟ್ ಅನ್ನು ಸಹ ಕೊಟ್ಟಿದ್ದಾರೆ. ಈಗ BCM hostel ಬಗ್ಗೆ ನಾನು ಮಾರ್ನಿಂಗ್ ಅಪ್ಡೇಟ್ ಮಾಡಿದ್ದೀನಿ ನೋಡಿ. ಮುಂದಿನ ತಿಂಗಳು 4ನೇ ತಾರೀಕು ಆದ್ರೆ BCM ಹಾಸ್ಟೆಲ್ದು ಲಾಸ್ಟ್ ಡೇಟ್ ಆದ್ರೆ ಕ್ಲೋಸ್ ಆಗುತ್ತೆ. ಅದಾದ್ಮೇಲೆ ಈಗ ನೀವು CET ಮೂಲಕ ಹೋಗುವಂತ ಸ್ಟೂಡೆಂಟ್ಸ್ಗೆ ಮತ್ತೆ ಓಪನ್ ಮಾಡ್ತಾರೆ, ಓಕೆನಾ? ಇದೊಂದು ನಿಮಗೆ ನೆನಪಿರ್ಲಿ. ನೀವು ತುಂಬಾ ಟೆನ್ಷನ್ ತಗೊಂಡಿದ್ದೀರಾ, ತುಂಬಾ ತಲೆಗೆ ಹಾಕೊಂಡಿದ್ದೀರಾ, ಸ್ಕಾಲರ್ಶಿಪ್ ಸಿಗಲ್ವೇನೋ, ಹಾಸ್ಟೆಲ್ ಸಿಗಲ್ವೇನೋ ಅಂತ. ಸಿಗುತ್ತೆ. ಈಗ ಪ್ರೊಸೀಜರ್ ಏನ್ ನಡೀತಿರ್ತವೆ, 2024-25ನೇ ಸಾಲಿಂದು ಸ್ಕಾಲರ್ಶಿಪ್ ಆಗಿರ್ಬೋದು ಅಥವಾ ಹಾಸ್ಟೆಲ್ಸ್ ಆಗಿರ್ಬೋದು, ಆ ಒಂದು ಪ್ರೊಸೀಜರ್ ನಡೀತಿರುತ್ತೆ. ಈಗ ನೆಕ್ಸ್ಟ್ ನೀವು ಯಾವಾಗ ಕಾಲೇಜಸ್ಗೆ ಜಾಯ್ನ್ ಆಗಿ ಕಾಲೇಜಸ್ ಕಡೆಯಿಂದ ನಿಮಗೆ ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ನಂಬರ್ಸ್ ಬರುತ್ತಲ್ವಾ, ಆಗ ನೀವು ಈ ಒಂದು ಸ್ಕಾಲರ್ಶಿಪ್ಸ್ಗೆ ಅಂಡ್ ಹಾಗೇನೂ ಸಹ ಫ್ರೀ ಹಾಸ್ಟೆಲ್ಸ್ಗೆ ಅಪ್ಲೈ ಮಾಡ್ಬೋದು. ಅಲ್ಲಿಯ ತನಕ ಆಗೋದಿಲ್ಲ, ಓಕೆನಾ? ಇಲ್ಲಿ ತುಂಬಾ ಸ್ಟೂಡೆಂಟ್ಸ್ ನನಗೆ ರಿಪೀಟೆಡ್ ಆಗಿ ಕೇಳ್ತಿದ್ರು, ಸರ್ ನಾನು ಸ್ಕಾಲರ್ಶಿಪ್ಸ್ನ ನಂಬ್ಕೊಂಡು ಇಂಜಿನಿಯರಿಂಗ್ ಮಾಡ್ತಿದ್ದೀನಿ ಅಂತ ಕೇಳ್ತಿದ್ರು. ಇನ್ ಕೆಲವೊಂದಿಷ್ಟು ಸ್ಟೂಡೆಂಟ್ಸು, ಸರ್ ನಾನು ಬೆಂಗಳೂರಿಗೆ ಜಾಯ್ನ್ ಆಗ್ತಿದ್ದೀನಿ, ಬೆಂಗಳೂರಲ್ಲಿ ಸ್ಟೇ ಇರೋದಕ್ಕಂತೂ ಆಗಲ್ಲ ಸರ್, ನನಗೆ ಅಲ್ಲಿ PG ಆಗಲಿ ಅಥವಾ ಬೇರೆ ರೂಮ್ ಆಗಲಿ ಆಗೋದಲ್ಲ, ನನಗೆ ಫ್ರೀ ಹಾಸ್ಟೆಲೇ ಬೇಕು ಸರ್, ಏನು ಸರ್ ಮಾಡೋದಂತ ಕೇಳ್ತಿದ್ರು. ಅಂತ ಸ್ಟೂಡೆಂಟ್ಸ್ಗೆ ಫ್ರೀ ಹಾಸ್ಟೆಲ್ಸ್ ಇರ್ತವೆ, ನೀವು ಖಂಡಿತವಾಗ್ಲೂ ಅಪ್ಲೈ ಮಾಡ್ಕೋಬೋದು. ಈಗ ಒಂದು ಲಾಸ್ಟ್ ಡೇಟ್ ಅನ್ನ ಕೊಟ್ಟಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಅದನ್ನ ಮುಂದೆ ಎಕ್ಸ್ಟೆಂಡ್ ಮಾಡ್ತಾರೆ, ಓಕೆನಾ? ಇದು ನಿಮ್ದು ತುಂಬಾ ಲೇಟ್ ಆಗುತ್ತೆ. ಈಗ ಫಸ್ಟ್ ರೌಂಡ್ ಕಂಪ್ಲೀಟ್ ಆಗೋದೇ ಇನ್ನೂ ಸಹ ತುಂಬಾ ದಿನ ಆಗುತ್ತೆ. ಅದಾದ್ಮೇಲೆ ಸೆಕೆಂಡ್ ರೌಂಡ್ ಕೌನ್ಸಿಲಿಂಗ್ ಕಂಪ್ಲೀಟ್ ಆಗಬೇಕು, ಅದಾದ್ಮೇಲೆ second extended round counselling complete ಆಗಬೇಕು. ಅದೆಲ್ಲ ಆಗಿದ್ದಾದ್ಮೇಲೆ ನೀವು ಕಾಲೇಜಸ್ಗೆ ಜಾಯ್ನ್ ಆಗ್ತೀರಾ. ಕಾಲೇಜಸ್ಗೆ ಜಾಯ್ನ್ ಆಗಿದ್ದಾದ್ಮೇಲೆ ಯೂನಿವರ್ಸಿಟೀಸ್ ಕಡೆಯಿಂದ ರಿಜಿಸ್ಟ್ರೇಷನ್ ನಂಬರ್ ಬರೋದು ಲೇಟ್ ಆಗುತ್ತೆ. ಬಟ್ ಒಂದಂತೂ ನಿಜ ನೋಡಿ, ನಿಮಗೆ ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ನಂಬರ್ ಬಂದಿಲ್ಲ ಅಂತಂದ್ರೆ ನೀವು SSP scholarship apply ಮಾಡೋದಕ್ಕೆ ಆಗೋದಿಲ್ಲ, ಹಾಸ್ಟೆಲ್ಸ್ ಸಹ ಪಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಈಗಲೇ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಬೇಡಿ, ಓಕೆನಾ? ನೀವು ನೆಕ್ಸ್ಟ್ ಕಾಲೇಜಸ್ಗೆ ಜಾಯ್ನ್ ಆಗಬೇಕು. ಕಾಲೇಜಸ್ ಕಡೆಯಿಂದ ನಿಮಗೆ ಡೀಟೇಲ್ಸ್ ಎಲ್ಲಾನು ಸಹ ಶೇರ್ ಮಾಡ್ತಾರೆ, ನಿಮ್ಮ ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ನಂಬರ್ ಪ್ರತಿಯೊಂದನ್ನು ಸಹ, ಆಗ ಅಪ್ಲೈ ಮಾಡ್ಕೋಬಹುದು.
ಬಟ್ ಈ ಒಂದು ಲಾಸ್ಟ್ ಡೇಟ್ಸ್ ಅನ್ನ ಮುಂದೆ ಎಕ್ಸ್ಟೆಂಡ್ ಮಾಡ್ತಾರೆ. ಯಾರನ್ನು ಸಹ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಓಕೆನಾ? ಹೆಚ್ಚಿಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಅನ್ನ ಮಾಡಿ. ಖಂಡಿತವಾಗ್ಲೂ ಸಹ ನಾನು ನಿಮಗೆ ರಿಪ್ಲೈ ಮಾಡೋ ಪ್ರಯತ್ನ ಮಾಡೇ ಮಾಡ್ತೀನಿ, ಏನೇ ಡೌಟ್ ಇರಲಿ. ಅಂಡ್ ಜೊತೆಗೆ ಪರ್ಸನಲ್ ಆಗಿ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅಂದ್ರೆ ಇನ್ಸ್ಟಾಗ್ರಾಮ್ ಲಿಂಕನ್ನು ಕಮೆಂಟ್ ಬಾಕ್ಸಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಫಾಲೋ ಮಾಡಿ, ಮೆಸೇಜ್ ಮಾಡೋ ಮೂಲಕ ನಿಮ್ಮ ಒಂದು ಡೌಟನ್ನು ಕ್ಲಾರಿಫೈ ಮಾಡ್ಕೋಬಹುದು. ಇದು ಇವತ್ತಿನ ಮಾಹಿತಿ ಆಗಿರುತ್ತೆ. ಇದೇ ರೀತಿಯ ಎಲ್ಲ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ಗಾಗಿ Mahi Masters YouTube ಚಾನಲನ್ನು ಈ ಕೂಡಲೇ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ.